ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು high neck plus princess cut, okay, plus high ನೆಕ್ಗೆ ಹಿಂದೆ ಓಪನ್ ಬೇಕು, okay, princess cut with belt ಬೇಕು, princess cut belt plus high neck ಮತ್ತು ಹೈ ನೆಕ್ಗೆ ಬ್ಯಾಕ್ ಓಪನು. ಓಕೆ, ಅವರು ಚೆಸ್ಟು ವೇಸ್ಟದು ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಓಕೆ, ಆಮೇಲೆ ಡೀಪ್ಗೆಲ್ಲ ಬ್ಲೌಸದು ಡೀಪ್ ಏನಿದೆ ಅದಕ್ಕೆಲ್ಲ ನಾವು ಬ್ಲೌಸದು ಮೆಜರ್ಮೆಂಟೇ ತಗೊಳ್ಬೇಕು. ಓಕೆ, ಅರ್ಥ ಆಯಿತು ಅಂದ್ಕೊಳ್ತೀನಿ. ಈಗ ತುಂಬ ಲೇಟ್ ಮಾಡೋದು ಬೇಡ, ಯಾಕೆಂದರೆ ಇದು ಕಟ್ ಮಾಡ್ಬೇಕಾದ್ರೆ ಲೇಟಾಗಿ ಹೋಗುತ್ತೆ. ನೀವೇನಾದರೂ ಈಗ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ. ಓಕೆ, ಹೊಸಬ್ರಾಗಿದ್ದರೆ Subscribe ಮಾಡ್ಕೊಳ್ಳಿ, ಆಮೇಲೆ ವೀಡಿಯೋಗೊಂದು like ಮಾಡಿ. ಓಕೆ, ಇತ್ತೀಚೆಗೆ ಲೈಕು, ಕಮೆಂಟು, ವ್ಯೂಸು ಎಲ್ಲ ಕಮ್ಮಿ ಬರ್ತಾಯಿದೆ. ಓಕೆ, ನೋಡಿದವರೆಲ್ಲ like ಮಾಡಿ. ಓಕೆ, ಏನಿದ್ರೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡುವ ಈಗ. ನೋಡಿ, ಲೆಂತು ಬಂದು ಹದಿನಾರು ಇಂಚಿದೆ. ನಾನು ಬ್ಲೌಸಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ತೀನಿ ಹದಿನಾರು ಇದೆಯಾ ಎಷ್ಟಿದೆ ಅಂತ. ಬ್ಲೌಸ್ ಲೆಂತೂ ಹದಿನಾರೇ ಇದೆ. ಓಕೆ, ಲೆಂತು ಹದಿನಾರು ಇದೆ, ಹದಿನಾರೇ ತಗೊಳ್ತಾ ಇದ್ದೀನಿ ನಾನು. ಬ್ಲೌಸಲ್ಲೇ ಇರೋದ್ರಿಂದ ಬ್ಲೌಸ್ನ ಹಿಡಿದ್ಬಿಟ್ಟು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ದಯವಿಟ್ಟು ಇದು ಪಾರ್ಟ್ ಬೈ ಪಾರ್ಟೇ ಬರೋಕ್ಕಾಗೋದು, ಯಾಕೆಂದರೆ ತುಂಬ ಕೆಲಸ ಹಿಡಿಯುತ್ತೆ ಇದರಲ್ಲಿ. ಇದು ನಿಮ್ಗೆ ಗೊತ್ತು ಎಕ್ಸ್ಟ್ರಾ ಬಿಡೋದು ಏನು ಅಂತ, ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಓಕೆ, ಇದರಲ್ಲಿ ನಾನು ಪುನಃ ಎಕ್ಸ್ಪ್ಲೈನ್ ಮಾಡಲ್ಲ, ಯಾಕೆಂದರೆ ಮೂರ್ನಾಲ್ಕು ವೀಡಿಯೋದಲ್ಲಿ ನಾನು ಅದನ್ನೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನಿಮಗೂ ಬೋರ್ ಆಗೋಗುತ್ತೆ. ಓಕೆ, ಈಗ ಸೈಡ್ ಲೈನ್ ತಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿಗೆ ಬಂತು, ಇಷ್ಟು ಎಕ್ಸ್ಟ್ರಾ ಬಿಟ್ಕೊಳ್ತಾ ಇದ್ದೀನಿ. ಇದೇನಕ್ಕೆ ಎಕ್ಸ್ಟ್ರಾ ಏನು ಎತ್ತ ಗೊತ್ತಿಲ್ಲ ಅಂತಂದರೆ ಹಿಂದಿನ ವೀಡಿಯೋ ನೋಡ್ಕೊಳ್ಳಿ, ನಾನು ಸುಮಾರು ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಓಕೆ, ನೋಡಿ ಇಲ್ಲಿಗೆ ಬಂದಿದೆ, ಅವ್ರಿಗೆ ಹದಿನಾರು ಇಂಚೇ ಲೆಂತ್ ಬೇಕು, ಅದರಿಂದನೇ ಬಂದಿದೆ. ಓಕೆ, ಈಗ ನಾನು ಬ್ರಾಡ್ ತಗೊಳ್ತಾ ಇದ್ದೀನಿ. ಬ್ರಾಡು ನೋಡಿ, ಇದು ಇದೆರಡು ಸೆಂಟ್ರು, ಇದು ಇದನ್ನ ಹಿಂಗೆ ಸೆಂಟ್ರು ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೆಂಟ್ರ್ ಇಟ್ಟರೆ ನೋಡಿ ಇಲ್ಲಿ ಇದು ನೆಕ್ ಬ್ರಾಡು, ನೆಕ್ಕು ಬಂದು ಇಲ್ಲಿ ಸೆಂಟ್ರ್ ಕೂರ್ತಾ ಇದೆ. ಓಕೆ, ಇದು ಇದು ಸೆಂಟ್ರ್ ಆಯಿತು. ಒಂದು ನೀಟಾಗಿ ಒಂದು ಗೆರೆ ಹಾಕ್ಕೊಳ್ಳಿ. ಕೈ ಉಗುರಲ್ಲಿ ಬೇಕಾದ್ರೆ ಉಗುರಲ್ಲಿದ್ದರೆ ಒಂಚೂರು ಗೀಚ್ಕೊಳ್ಳಿ. ನೋಡಿ, ಇದು ಸೆಂಟ್ರ್ ಬರ್ತಾ ಇದೆ. ಓಕೆ, ಇದ್ರ ಸೆಂಟ್ರನ್ನ ನಾನು ಇದು ಇಡ್ತಾ ಇದ್ದೀನಿ. ನೋಡಿ, ಇಟ್ಟಿದ್ದೀನಿ ಇದ್ರ ಸೆಂಟ್ರು. ನೋಡಿ, ಬ್ರಾಡು ಇಲ್ಲಿಗೆ ಬಂದಿದೆ. ಓಕೆ, ಬ್ರಾಡು ಇಲ್ಲಿಗೆ ಬಂದಿದೆ.
ನಾನು ಒಂಚೂರು ಬಿಟ್ಟು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಡೀಪು ಇಲ್ಲಿದೆ. ಓಕೆ, ಈಗ ನೀವೆಲ್ಲ ಯೋಚನೆ ಮಾಡ್ತಾಯಿದ್ದೀರಾ I ನೆಕ್ಕಿದು ಬ್ರಾಡ್ ಬೇಕಲ್ವಾ, ಕರೆಕ್ಟಾ? ಬ್ರಾಡ್ ಬೇಕು, ಇದೇನು ಇಲ್ಲಿ ಇಲ್ಲಿ ಇಟ್ಟಿದ್ದೀರಾ ಅಂತ ಹೇಳ್ತೀರಲ್ವಾ, ಪ್ಲಸ್ ಹೊಲಿಗೆಗೂ ಬಿಟ್ಟಿದ್ದೀನಿ. ಈಗ ನೋಡಿ ಇದ್ರ ಶೋಲ್ಡ್ರ್ ಮೆಜರ್ಮೆಂಟು ನೀವು ಪೂರ್ತಿ ನೋಡಿದ್ರೆ ನಿಮಗೆ ಅರ್ಥ ಆಗೋಗುತ್ತೆ. ಓಕೆ, ಇದು ಶೋಲ್ಡ್ರ್ ಮೆಜರ್ಮೆಂಟು ಎಷ್ಟಿದೆ, ನಾನಿಲ್ಲಿ ಹೊಲಿಗೆಗೆ ಏನು ಬಿಟ್ಟು ಇಲ್ಲಿಗೆ ತೊಗೊಂಡಿದ್ದೀನಿ ಮಾರ್ಕು. ಓಕೆ ನೋಡಿ, ಹೊಲಿಗೆಗೆ ಬಿಟ್ಟಿದ್ದೀನಿ, ಹೊಲಿಗೆಗೆ ಬಿಟ್ಟು ಇಲ್ಲಿ ತೊಗೊಂಡಿದ್ದೀನಿ. ಈಗ ಮೇಯ್ನ್ ಪಾಯಿಂಟ್ ಬರೋದು I ನೆಕ್ಗೆ ಏನು ಮಾಡೋದು ಅಂತ. ನೋಡಿ ಇಲ್ಲಿ ಈ ಪೋರ್ಷನು ಇದು ಬ್ರಾಡ್ ಅಲ್ವಾ, ನೆಕ್ ಬ್ರಾಡು. ಓಕೆ, ನಾನು ಅರ್ಧ ಇಂಚಿನ ಒಂದು ಕಾಲು ಇಂಚು ಕಾಲು ಇಂಚು ಆ ಕಡೆ ಹಾಕ್ಕೊಂಡಿದ್ದೀನಿ. ಓಕೆ, ನಿಮ್ಗೆ ಕಾಣಿಸ್ತಾ ಇದೆಯಾ? ಬೇಕು ಅಂದರೆ ನಾನು ಇದಕ್ಕೆ ಇನ್ನೊಂದು ಪೇಪರ್ ಕಟಿಂಗ್ ಮಾಡೇ ತೋರಿಸ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಕಾಲು ಇಂಚು ಆ ಕಡೆ ಹಾಕ್ಕೊಂಡಿದ್ದೀನಿ, ಸರಿನಾ? ಈಗ ಇದು ನಾರ್ಮಲ್ ಶೋಲ್ಡ್ರ್ ಆಯ್ತಲ್ವಾ, ಇದಕ್ಕೆ ನಾನೇನು ಮಾಡ್ತೀನಿ, ಒಂದೂವರೆ ಇಂಚು ಎಕ್ಸ್ಟ್ರಾ ಕೊಡ್ತೀನಿ. ಏನು ಶೋಲ್ಡ್ರ್ ಮೆಜರ್ಮೆಂಟ್ ಇದೆ ಅದಕ್ಕಿಂತ ಒಂದೂವರೆ ಇಂಚು ಎಕ್ಸ್ಟ್ರಾ ಕೊಡಿ, ಕರೆಕ್ಟಾಗಿ ಬರುತ್ತೆ. ಬೋಟ್ ನೆಕ್ಕು ಅಥವಾ I ನೆಕ್ಕೆ ಮಾಡೋದಾದರೆ ಈಗ ಏನು ರೆಡಿ blouse ಕೊಟ್ಟಿದ್ದಾರೆ ಅವರು, ಅದಕ್ಕಿಂತ ಒಂದೂವರೆ ಇಂಚ್ ಎಕ್ಸ್ಟ್ರಾ ಇಡಿ, ಬೋಟ್ ನೆಕ್ ಆದರೂ ಸರಿ I neck ಆದರೂ ಸರಿ. ಓಕೆ, ಈಗ ಇದನ್ನ ನಾವು ಒಂದೂವರೆ ಇಂಚು ಮುಂದೆ ಬಿಟ್ಟು ಅಲ್ವಾ, ಈಗ ನಾನು ಇದನ್ನ ಈಗ ಮಾರ್ಕ್ ಹಾಕಿದ್ರೆ ಆರ್ಮೋಲ್ ಕೂರಲ್ಲ, ಕರೆಕ್ಟಾ? ನಾನೇನು ಮಾಡ್ತೀನಿ, ಇದು ಒಂದೂವರೆ ಇಟ್ಟರೆ ಇದನ್ನ ಒಂದು ಮುಕ್ಕಾಲು ಇಂಚು ಕೆಳಗಡೆ ಇಳಿಸ್ತೀನಿ. ಓಕೆ, ಒಂದು ಮುಕ್ಕಾಲು ಇಂಚು ಕೆಳಗಡೆ ಇಳಿಸಿದ್ದೀನಿ. ಈಗ ಇದು ಒಂದೂವರೆ ಮುಂದೆ ಹಾಕಿದ್ದೀನಿ, ಇದನ್ನ ಮುಕ್ಕಾಲು ಇಂಚು ಕೆಳಗಡೆ ಬಿಟ್ಟಿದ್ದೀನಿ. ಇಲ್ಲಿ ಈ ಪೋರ್ಷನ್ ಏನಿದೆ ಕಾಲು ಇಂಚು, ಬರೀ ಕಾಲು ಇಂಚು ಮಾತ್ರ ಮೇಲೆ ಹೋಗ್ಬೇಕು ಈ ಪೋರ್ಷನು. ಓಕೆ, ಇದಿಷ್ಟೇ ಇರಲಿ ನೋಡಿ, ತೋರಿಸ್ತೀನಿ ಹಿಂಗೆ ಅಂತ. ಹಿಂಗೆ ಕಾಣಿಸ್ತಾ ಇದೆಯಾ? ಹಾಂ, ಕಾಣಿಸ್ತಾ ಇದೆಯಾ ಈಗ ನಿಮಗೆ? ಈಗ ನಾನು ಇದಕ್ಕೆ ಸೈಡು ಶೇಪ್ ಹಾಕ್ಕೊಳ್ತೀನಿ ನೋಡಿ. ಬೋಟ್ ನೆಕ್ಗೆ ನಿಮಗೆ ಬೋಟ್ ನೆಕ್ ಆಗಲಿ I neck ಆಗಲಿ ಅಕಸ್ಮಾತು ಕಾಲರ್ ನೆಕ್ ಆಗಲಿ ಈ ಇದು ಹಿಂಗೆ ಬರಲ್ಲ. ನೀವು ಸ್ಟ್ರೈಟ್ ಹಾಕೊಳ್ತೀರಲ್ಲ, ಸ್ಟ್ರೈಟ್ ಬರಲ್ಲ, ಒಳಗಡೆ ಬರುತ್ತೆ. ಯಾಕೆಂದರೆ ನಮಗೆ ಶೋಲ್ಡ್ರ್ ಜಾಸ್ತಿ ಆಗಬೇಕು. ಓಕೆ, ಈ ಮೆಜರ್ಮೆಂಟ್ ಜಾಸ್ತಿ ಆಗಬೇಕು, ಬಾಡಿ ಮೆಜರ್ಮೆಂಟ್ ಅಲ್ಲ. ನೋಡ್ಕೊಳ್ಳಿ, ಇದು ಮಾರ್ಕ್ ಹಾಕ್ಕೊಂಡಿದ್ದೀನಲ್ವಾ, ಅದಕ್ಕೆ ನಾನು ನಿಮಗೆ ಪೂರ್ತಿಯಾಗಿ ಬ್ಯಾಕ್ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಪೂರ್ತಿ ಬ್ಯಾಕು ಹೆಂಗೆ ಅಂತ ಹೇಳ್ತೀನಿ ಕೇಳಿ. ಇದು ಒಂದು ಕಾಲು ಇಂಚು ಮೇಲ್ ತಗೊಳ್ಳೋದು. ಓಕೆ, ಕಾಲು ಇಂಚು ಮೇಲ್ ತಗೊಂಡು ನಾನು ಬೇಕಾದ್ರೆ ನಿಮಗೆ ಮಾರ್ಕರಲ್ಲೇ ಮಾಡಿಬಿಡ್ತೀನಿ, ಯಾಕೆಂದರೆ ಇದು ಕಟಿಂಗಲ್ಲಿ ಹೋಗುತ್ತೆ. ಓಕೆ, ನೀವೇನು ಕಟಿಂಗಲ್ಲಿ ಹೋಗುತ್ತೆ ನೋಡಿ. ಈ ಪೋರ್ಷನು ನಾನು ಇಲ್ಲಿ ನೋಡಿ, ಇಲ್ಲಿ ಇದು ಇಲ್ಲಿಂದ ಒಂದು ಪಾಯಿಂಟು ನಾನು ಮೇಲೆ ಏರಿಸ್ತೀನಿ ಹಿಂಗೆ.
ಕಾಣಿಸ್ತಾ ಇದೆಯಾ? ನಾನು ಇದು ಕಟ್ ಮಾಡಿಬಿಟ್ಟು ತೆಗೆದು ಬಿಡ್ತೀನಿ. ಓಕೆ, ಕಸ್ಟಮರ್ಗೆ ಅದು ಗೊತ್ತಾಗಲ್ಲ. ಒಂದು ಪಾಯಿಂಟ್ ಮೇಲೆ ಇರಿಸಿದ್ದೀನಿ. ಬ್ರಾಡ್ ಎಲ್ಲಿದೆ ನೋಡಿ, ಇಲ್ಲಿ ಇಲ್ಲಿದೆ ಬ್ರಾಡು. ಓಕೆ, ಇದು ಬ್ಯಾಕದು ಬ್ರಾಡು ನಮಗೆ ಇಲ್ಲಿತ್ತು, ಈಗ ನಾನು ಇಲ್ಲಿಗಿದೆ. ಓಕೆ, ಇದಾಯ್ತಾ? ಇದು ಅಷ್ಟೇ ನೋಡಿ, ಈ ಮಾರ್ಕಿಂಗು ಮಾರ್ಕಿಂಗು ಈ ಶೇಪಲ್ಲಿ ಮಾಡಿ. ಕಾಣಿಸ್ತಾ ಇದೆಯಾ ಮಾರ್ಕಿಂಗು? ಇದು ನಾನು ಮಾರ್ಕ್ ಹಾಕೊಂಡ್ಬಿಡ್ತೀನಿ ನೋಡಿ. ಇದು ಮಾರ್ಕರು ಹೋಗಲ್ಲ. ಓಕೆ, ಇದು ಹೋಗಲ್ಲ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನೋಡಿ ಹಿಂಗಿದೆ. ನಿಮ್ಗೆ ಯಾರು ಬಟ್ಟೆ ಮೇಲೆ ಮಾರ್ಕರ್ ಇಟ್ಟು ಮಾರ್ಕ್ ಹಾಕಲ್ಲ, ನೀವು ದಯವಿಟ್ಟು ಹಾಕಬೇಡಿ. ನಾನು ಏನು ಮಾಡಿ ನಾನು ಕಟ್ ಮಾಡಿ ತೆಗೆದು ಬಿಡ್ತೀನಿ, ಅದರಿಂದ ನನಗೆ ಗ್ಯಾರಂಟಿ ಇದೆ ಇದು ಇರಲ್ಲ ಅಂತ. ಓಕೆ, ಈಗ ನಾನೇನು ಮಾಡ್ತೀನಿ, ಇದಿಷ್ಟು ಶೋಲ್ಡ್ರ್ ಬೇಕು ಅವ್ರಿಗೆ, ನೆನ್ಪಿಟ್ಕೊಳ್ಳಿ, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಇಷ್ಟು ಶೋಲ್ಡ್ರ್ ಬೇಕು, ಇಲ್ಲೆಲ್ಲೂ ಆರಿಸ್ಬೇಡಿ, ಆಮೇಲೆ ಕಟ್ಗಿಟ್ ಮಾಡ್ಬಿಟ್ಟಿರ ಇಲ್ಲಿ. ಓಕೆ, ಇಷ್ಟು ಶೋಲ್ಡ್ರ್ ಬೇಕು, ಐ ನೆಕ್ಕಿಗೆ ಇಷ್ಟು ಶೋಲ್ಡ್ರ್ ಬೇಕು, ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಈಗ ನೆಕ್ಸ್ಟು ನೋಡಿ, ಅವ್ರಿಗೆ ಮೂವತ್ತೊಂಬತ್ತು ಇಂಚು ಅಪ್ಪರ್ ಚೆಸ್ಟ್ ಇದೆ. ಓಕೆ, ಮೂವತ್ತೊಂಬತ್ತು ಅಂದರೆ ಎಷ್ಟು? ನಾಲ್ಕು ಭಾಗ ಮಾಡಿದ್ರೆ ಎಷ್ಟಾಯ್ತದೆ? ಒಂಬತ್ತು ಮುಕ್ಕಾಲಾಗುತ್ತೆ, ಕರೆಕ್ಟಾ? ನೀವು ಮಾಡಿ ನೋಡ್ಕೊಳ್ಳಿ, ನನಗೆ ಗೊತ್ತಿದೆ ಅದಕ್ಕೆ ಹೇಳ್ತಾ ಇದ್ದೀನಿ. ಒಂಬತ್ತು ಮುಕ್ಕಾಲು ಬರುತ್ತೆ. ನಾನು ಒಂಬತ್ತು ಮುಕ್ಕಾಲನ್ನ ಸ್ಟ್ರೈಟ್ ಇಡ್ತಾ ಇದ್ದೀನಿ. ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆ, ಇದನ್ನ ನಾನು ಮಾರ್ಕರಲ್ಲಿ ಹಾಕ್ಕೊಳ್ತೀನಿ, ಯಾಕೆಂದರೆ ಈ ಪೋರ್ಷನ್ ಹೊಲಿಗೆಗೆ ಹೋಗ್ಬೋದು, ಆದರೂ ಬೇಡ ಅಂತ. ಒಂಬತ್ತು ಮುಕ್ಕಾಲಾಯಿತು. ವೇಸ್ಟ್ ಮೆಜರ್ಮೆಂಟು ಮೂವತ್ತಾರು ಇಂಚಿದೆ. ಮೂವತ್ತಾರನ್ನ ನಾಲ್ಕು ಭಾಗ ಮಾಡಿದ್ರೆ ಎಷ್ಟು? ಒಂಬತ್ತು ಇಂಚ್ ಬರುತ್ತೆ. ಓಕೆ, ಒಂಬತ್ತು ಇಂಚು. ನೋಡಿ, ನನಗೆ ಕಲರು ನಿಮಗೆ ಕಾಣಿಸದೇ ಇರೋದಕ್ಕೆ ನಾನು ಮಾರ್ಕರಲ್ಲಿ ಮಾಡ್ತಾಯಿದ್ದೀನಿ. ಓಕೆ, ಬೇರೆ ಕಲರಾಗಿ blouse ನೋಡಿ ತೋರಿಸ್ತೀನಿ. ನೋಡಿ, ಇದು ಬ್ಲೌಸು. ಓಕೆ, ಇದು ಪೈಪಿಂಗ್ ಹೊಡಿಯೋಕೆ ಕೊಟ್ಟಿರೋದು. ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ನಾನು ಮಾಡ್ತೀನಿ. ಓಕೆ, ಆದರೆ ಈ ಬ್ಲೌಸ್ಗೆ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ಈಗ ನಾನು ಇದೇ ಹೇಳ್ತೀನಿ ಕೇಳಿ. ಒಂಬತ್ತು ಇಂಚ್ ಬರುತ್ತೆ, ಮೂವತ್ತಾರು ಇಂಚ್ ವೇಸ್ಟ್ ಇದೆ, ಒಂಬತ್ತು ಇಂಚ್ ಬರುತ್ತೆ ಇದು. ಓಕೆ, ಒಂಬತ್ತು ಅಂದರೆ ಇಲ್ಲಿ ಒಂಬತ್ತೇ ಇಡ್ತಾ ಇದ್ದೀನಿ ನಾನು. ನೋಡಿ, ಒಂಬತ್ತೇ ಇಡ್ತಾ ಇದ್ದೀನಿ. ಪ್ಲಸ್ಸು ಒಂದು ಇಂಚು ಡಾಟಿಗೆ ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ, ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಬಿಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಎರಡು ಇಂಚು ಮಾರ್ಜಿನ್ ಬಿಡ್ತಾ ಇದ್ದೀನಿ. ಓಕೆ, ಈಗ ಇದೆರಡನ್ನೂ ಸೇರಿಸ್ಬಿಡುವ. ಕಾಣಿಸ್ತಾ ಇದೆಯಾ? ಇದೆರಡು ಸೇರಿಸಿದ್ದೀನಿ. ಇದನ್ನ ಬೇಕಾದ್ರೆ ನಾನು ಮಾರ್ಕರಲ್ಲಿ ಹಾಕ್ತೀನಿ, ಯಾಕೆ ಅಂದರೆ ಅದನ್ನ ನಾನು ಕಟಿಂಗ್ ಮಾಡಿ ತೆಗೆದುಬಿಡ್ತೀನಿ. ನೋಡಿ, ಇಷ್ಟು ಇಷ್ಟು ಆಯಿತು. ಈಗ ನಮ್ಗೆ ಬೇಕಾಗಿರೋದೇನು, ಆರ್ಮೋಲ್ ರೌಂಡ್ ಬಂದು ಹದಿನೆಂಟುವರೆ ಇದೆ. ಓಕೆ, ಹದಿನೆಂಟುವರೆ ಅಂದರೆ ಎಷ್ಟು? ಒಂಬತ್ತು ಕಾಲು ಬರುತ್ತೆ ಆರ್ಮೋಲ್ ರೌಂಡು, ನೆನ್ಪಿಟ್ಕೊಳ್ಳಿ. ಹದಿನೆಂಟುವರೆ ಅಂದರೆ ಒಂಬತ್ತು ಕಾಲು ಬರುತ್ತೆ. ನಾನೀಗ ಆರ್ಮೋಲ್ನ ಸುಮ್ಮನೆ ಈಗ ಹಿಂಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆ, ಕಾಣಿಸ್ತಾ ಇದೆಯಾ ನಿಮಗೆ? ಇಟ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ, ಒಂಬತ್ತು ಕಾಲು ಬರ್ತಾ ಇದೆಯಾ ಅಂತ. ಕಂಪಲ್ಸರಿ ಬಂದಿಲ್ಲ, ಎಂಟು ಕಾಲು ಬರ್ತಾ ಇದೆ. ಒಂದು ಇಂಚು ನನಗೆ ಡಿಫ್ರೆನ್ಸ್ ಹೊಡಿತಾ ಇದೆ, ಕರೆಕ್ಟಾ? ಇದರಲ್ಲಿ ಒಂದು ಇಂಚು ಡಿಫ್ರೆನ್ಸು. ನಾನೇನು ಮಾಡ್ತೀನಿ, ಇನ್ನೂ ಒಂದು ಅರ್ಧ ಇಂಚು ಕೆಳಗಡೆ ಇಳಿಸ್ತೀನಿ. ಅರ್ಧ ತೋರಿಸ್ಬಿಡ್ಲ ಟೇಪಲ್ಲಿ ನೋಡಿ, ಅರ್ಧ ಇಂಚು ಅಂದರೆ ಇಲ್ಲಿಗೆ ಬರ್ತಾ ಇದೆ. ಓಕೆ, ಅರ್ಧ ಇಂಚು ಟೇಪಲ್ಲಿ ಇಳಿಸ್ಕೊಂಡು ಇದನ್ನ ಹಿಂಗೆ ಸೇರಿಸಿದ್ದೀನಿ. ಕಾಣಿಸ್ತಾ ಇದೆಯಾ ನಿಮಗೆ? ಇವರು ದಪ್ಪ ಇದ್ದಾರೆ, ಹೈಟು ಇದ್ದಾರೆ, ಅದರಿಂದ ಆರ್ಮೋಲು ಇಳಿತಾ ಇದೆ. ಓಕೆ ನೋಡಿ, ಒಂಬತ್ತು ಪಾಯಿಂಟ್ ಒಂದು ಬರ್ತಾ ಇದೆ, ಒಂಬತ್ತು ಕಾಲು ಬರ್ತಾ ಇಲ್ಲ, ಒಂಬತ್ತು ಪಾಯಿಂಟ್ ಒಂದು ಬರ್ತಾ ಇದೆ. ಓಕೆ, ಒಂಚೂರು ಒಳಗಡೆ ತಗೊಳ್ಳಿ, ಒಂದೇ ಒಂದು ಪಾಯಿಂಟು ಕಾಣಿಸ್ತಾ ಇದೆಯಾ? ಇಷ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಯಾರೂ ಹೇಳ್ಕೊಡಲ್ಲ. ಓಕೆ, ಇದು high neck blouse ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಪೂರ್ತಿ ನೋಡಿ ಈ ವಿಡಿಯೋನ. ಬರೀ ಇಷ್ಟೇ ನಾನು ಹೇಳ್ತಾ ಇರೋದು ಇವತ್ತು, ಇವತ್ತು ಇಷ್ಟೇ ವಿಡಿಯೋ ನಾನು ಮಾಡ್ತಾ ಇರೋದು. ಓಕೆ, ಅರ್ಥ ಮಾಡ್ಕೊಳ್ಳಿ, ಇಷ್ಟೇ ವಿಡಿಯೋ ಮಾಡ್ತಾ ಇರೋದು. ಇದಾಯ್ತಾ? ಈಗ ನೋಡಿ, ನಾನು ಇಲ್ಲಿಗೆ ಬರ್ತಾ ಇದೆ ಅಲ್ವಾ? ಈಗ ಡ್ರಾಪ್ ಬೇಕು ಅವ್ರಿಗೆ, ಅಂದರೆ ನೋಡಿ ಇಲ್ಲಿ ಈ ಥರ ಬೇಕು. ಡೀಪ್ ಬಂದು ಅವ್ರಿಗೆ ಇಲ್ಲಿದೆ, ಅವ್ರ ಡೀಪು ಇಲ್ಲಿದೆ ಡೀಪು. ಓಕೆ, ಈಗ ಇಲ್ಲಿಂದ ನಾನು ಐನೆಕ್ ತಗೊಳ್ತೀನಿ. ಇಲ್ಲಿಂದ ಒಂದು ಒಂದು ಒಂದೂವರೆ ಇಂಚು ಎರಡು ಇಂಚು ಬಿಡ್ತಾ ಇದ್ದೀನಿ ಅಂದ್ಕೊಳ್ಳಿ. ಓಕೆ, ಎರಡು ಇಂಚು ಬಿಟ್ಟು ಎರಡೂವರೆನೇ ಬಿಟ್ಟು ಬಿಟ್ಟು ಬೇಕಾದ್ರೆ ಇಲ್ಲಿಂದ ತಗೊಂಡು ಈ ಶೇಪಲ್ಲಿ ಕಟ್ ಮಾಡ್ಬೇಕು ನೀವು ಡ್ರಾಪ್ಗೆ. ಬೇಕಾದ್ರೆ ಇಲ್ಲಿ ಒಂಚೂರು ಡೀಪ್ ಮಾಡ್ಕೊಳ್ಳಿ, ಏನು ದೊಡ್ಡದಾಗಿ ತೊಂದರೆ ಏನಾಗಲ್ಲ. ಓಕೆ, ಬೇಕು ಅಂದರೆ ನಾನು ಸುಮ್ಮನೆ ಪೆನ್ ಇದರಲ್ಲಿ ಮಾರ್ಕ ಮಾರ್ಕ್ ಹಾಕ್ತೀನಿ ನೋಡಿ, ಹಿಂಗೆ ಕಾಣಿಸ್ತಾ ಇದೆಯಾ? ದಯವಿಟ್ಟು ಕಾಣಿಸಿದ್ರೆ ಹೇಳಿ. ಓಕೆ, ಕಾಣಿಸ್ತಿಲ್ಲ ಅಂದರೂ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಆಮೇಲೆ ಕಮೆಂಟ್ ಮಾಡಿ ಹಾಕಿ. ಓಕೆ, ನೋಡಿ ಹಿಂಗೆ ಬರುತ್ತೆ. ಈಗ ಇದನ್ನ ಕಟ್ ಮಾಡ್ಕೊಳ್ತೀನಿ ನಾನು. ಇದನ್ನ ಕಟ್ ಮಾಡಲ್ಲ, ಅದನ್ನ ಆಮೇಲೆ ಕಟ್ ಮಾಡೋದು. ಓಕೆ, ಇದನ್ನ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೊಂದು ಗಂಟೆ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವೀಡಿಯೋಗೊಂದು like ಮಾಡಿ, ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋನ ಈಗ ಅಪ್ಲೋಡ್ ಮಾಡ್ತೀನಿ ನಾನು. ಪುನಃ ಮುಂದಿನ ಪಾರ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿಕೊಡ್ತೀನಿ. ಮುಂದಿನ ಪಾರ್ಟ್ ಏನು ಅಂದರೆ ಮೇಯ್ನ್ ಇರೋದು ಫ್ರಂಟು. ಓಕೆ, ಈಗ ಬೇಕು ಅಂದರೆ ಸ್ಲೀವ್ಸು ನಾನು ಕಟ್ ಮಾಡಿಬಿಟ್ಟು ತೋರಿಸ್ಕೊಡ್ತೀನಿ ನಿಮಗೆ. ಅದಾದಮೇಲೆ ಬೇಕಾದ್ರೆ ನಾವು ಫ್ರಂಟ್ ಮಾಡುವ. ಓಕೆ, ಸ್ಲೀವ್ಸು ಮಾಡಿಬಿಡ್ತೀನಿ, ಯಾಕೆಂದರೆ ನಿಮಗೆ ಬರೀ ಬ್ಯಾಕ್ದೇ ತೋರಿಸಿ ತೋರಿಸಿ ಇದಾಗ್ಬಿಟ್ಟಿದೆ. ಆದರೆ ಇದು ಬೇರೆ ಬೇರೆ ನಾರ್ಮಲ್ ಅಲ್ಲ ಇದು. ನೋಡಿ ಇಲ್ಲಿ ಚಟ್ಕ ಹೊಡ್ಕೊಳ್ಳಿ, ಚಟ್ಕ ಮೇಯ್ನು.
ನೋಡಿ, ಇದು ಮಾರ್ಕರು ಹೋಗಲ್ಲ. ಓಕೆ, ಅದು ಕಾಣಿಸಲ್ಲ ಕಸ್ಟಮರ್ಗೆ, ಆಯಿತಾ? ಒಳಗಡೆ ಹಾಕ್ಬಿಡ್ತೀನಿ ಇದನ್ನ. ಆದರೂ ಏನು ಮಾಡೋಕ್ಕಾಗಲ್ಲ, ಬಟ್ಟೆ ಸಿಲ್ವರ್ ಆಗಿರೋದ್ರಿಂದ ಬಟ್ಟೆ ರಫ್ ಇದೆ, ಅದು ಎದ್ದು ಕಾಣಲ್ಲ. ನೀವೆಲ್ಲ ಹಂಗೆ ಮಾಡೋಕೆ ಹೋಗ್ಬೇಡಿ. ನಾನು ಕಸ್ಟಮರ್ಗೆ ಉತ್ತರ ಕೊಟ್ಕೊಳ್ಳೋಕೆ ನನಗೆ ಧೈರ್ಯ ಇದೆ, ನೀವೆಲ್ಲ ಹಂಗೆ ಮಾಡಬೇಡಿ. ಓಕೆ, ಈಗ ನಾನು ಏನು ಮಾಡ್ತೀನಿ, ಸ್ಲೀವ್ಸ್ ತೊಗೊಳ್ತೀನಿ. ಸ್ಲೀವ್ ಮೆಷರ್ಮೆಂಟ್ ಏನಿದೆ ಸ್ಲೀವ್ನ ಕಟ್ ಮಾಡಿಬಿಡ್ತೀನಿ, ಯಾಕೆಂದರೆ ನಿಮ್ಗೆ ಈಸಿ ಆಗಲಿ ಅಂತ. ನೆಕ್ಸ್ಟ್ ಪಾರ್ಟು ನಾನು ಫ್ರಂಟ್ ಮಾಡ್ತೀನಿ, ಅದಕ್ಕೆ ಪೇಪರ್ ಬೇಕು ಕಟಿಂಗ್ ಮಾಡಬೇಕಾದ್ರೆ, ಯಾಕೆಂದರೆ ಅದು ಮುಂದೆ ಪ್ರಿನ್ಸಸ್ ಕಟ್ಟಿದೆ. ಬರೀ high neck ಆಗಿದ್ರೆ ಲೈನಿಂಗಲ್ಲೇ ಮಾಡ್ಬೋದಿತ್ತು, ಪ್ಲಸ್ಸು ಪ್ರಿನ್ಸಸ್ ಕಟ್ ಇರೋದ್ರಿಂದ ನಿಮಗೆ ಪೇಪರು ಬೇಕಾಗುತ್ತೆ. ಓಕೆ, ನೋಡಿ ನೀಟಾಗಿ ಈ ಹಂಚ್ ಪೀಸ್ ಏನಿದೆ ಸಮ ಮಾಡ್ಕೊಳ್ಳಿ ಹಿಂಗೆ. ಓಕೆ, ನೋಡಿ ಲೈನ್ ಕರೆಕ್ಟಾಗಿ ಕೂರಿಸಿ, ಅವಾಗ ನಿಮಗೆ ಇದು ಕ್ರಾಸ್ ಬರಲ್ಲ. ಲೈನ್ ಕರೆಕ್ಟಾಗಿ ಯಾವಾಗ ನೀವು ಕೂರಿಸಲ್ಲ ಅವಾಗ ನಿಮಗೆ ಸ್ಲೀವ್ ಕ್ರಾಸಾಗಿ ಬರುತ್ತೆ. ಇದನ್ನ ಐರನ್ ಮಾಡ್ಕೊಳ್ಳಿ. ನಾನೀಗ ಎಮರ್ಜೆನ್ಸಿ ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದ್ದೀನಿ. ಕ್ರಾಸಾಗಿ ಕಾಣಿಸ್ತಾ ಇದೆಯಾ ಬಟ್ಟೆ? ಒಂಚೂರು ಎಕ್ಸ್ಟ್ರಾ ಎಕ್ಸ್ಟ್ರಾ ಬಂದಿದೆಯಲ್ವಾ, ಅದನ್ನ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಓಕೆ, ಅದು ಹಿಡಿಬೇಕಾದ್ರೆ ಹೋಗುತ್ತೆ. ಈಗ ನಾನು ನಾರ್ಮಲಾಗಿ ನಾವು ಹೊಲಿಗೆಗೆ ಹಿಡಿಬೇಕಲ್ವಾ, ಹೊಲಿಗೆಗೆ ಬಟ್ಟೆ ಬಿಡಬೇಕಲ್ವಾ, ಅಷ್ಟು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಓಕೆ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಥ ಆಗಿಲ್ಲ ಅಂತ ಆಮೇಲೆ ನನಗೆ ಬಂದು ಬೈಬೇಡಿ. ದಯವಿಟ್ಟು ನನಗೆ ವ್ಯೂಸ್ ಬರ್ತಾ ಇಲ್ಲ ಬರ್ತಾ ಇಲ್ಲ ವ್ಯೂಸ್ ಬರ್ತಾ ಇಲ್ಲ, ದಯವಿಟ್ಟು ಪೂರ್ತಿಯಾಗಿ ನೋಡಿ. ಓಕೆ, ಈಗ ಆಯಿತಾ? ಇದಾಯಿತು ನೋಡಿ. ಈಗ ಇಷ್ಟು ಮುಗೀತು. ಈಗ ಚೆಸ್ಟು ವೇಸ್ಟು ಇದ್ರದ್ದು. ಈಗ ಸ್ಲೀವ್ ಮೆಜರ್ಮೆಂಟು ಸ್ಲೀವ್ ಸೇಮ್ ಏನಿದೆ ಅದೇ. ಅದಕ್ಕೆ ನಾನು ಇದನ್ನ ಸ್ಲೀವ್ ಮೆಜರ್ಮೆಂಟ್ ಸ್ಲೀವ್ನ ಜಾಸ್ತಿ ತೋರ್ಸೋಕೆ ಹೋಗಲ್ಲ, ಯಾಕೆಂದರೆ ಸ್ಲೀವು ಸೇಮ್ ಹೇಳ್ಬಿಟ್ಟಿದ್ದಾರೆ. ಓಕೆ, ನೋಡಿ ನಾವೀಗ ಆರ್ಮೋಲ್ ಚೆಕ್ ಮಾಡ್ಕೊಂಬಿಡುವ ಒಂದ್ಸಲಿ, ಯಾಕೆಂದರೆ ಅವ್ರಿಗೆ ಆರ್ಮೋಲ್ ಇರೋದು ಹದಿನೆಂಟುವರೆ, ಅಂದರೆ ಒಂಬತ್ತು ಕಾಲು ಬರಬೇಕು. ಇಲ್ಲೊಂದ್ಸಲಿ ಒಂಬತ್ತು ಕಾಲು ಬರ್ತಾ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಬಿಡುವ ಒಂದ್ಸಲಿ. ಓಕೆ, ಒಂದು ಪಾಯಿಂಟ್ ಕಮ್ಮಿ ಬರ್ತಾ ಇದೆ. ಓಕೆ, ಒಂದೇ ಒಂದು ಪಾಯಿಂಟ್ ಕಮ್ಮಿ ಬರ್ತಾ ಇದೆ. ನಾವು ಇಲ್ಲಿಗೆ ಇದನ್ನ ಇಟ್ಕೊಂಡು ಮಾರ್ಕ್ ಮಾಡಿದ್ರು ಆಗುತ್ತೆ, ಇಟ್ಕೊಂಡು ಮಾರ್ಕ್ ಮಾಡಿ ಆಮೇಲೆ ಒಂದು ಪಾಯಿಂಟ್ ಜಾಸ್ತಿ ಇಟ್ಟರು ಆಗುತ್ತೆ. ಓಕೆ, ನೋಡಿ ಇದು ಇದು ಲೆಂತು ಸೇಮ್ ಸ್ಲೀವ್ನೇ ಇಡ್ತಾ ಇದ್ದೀನಿ ನಾನು. ನಾನು ಎಲ್ಲ ಬ್ಲೌಸ್ಗೂ ಹಿಂಗೆ ಮಾಡೋದು. ಓಕೆ, ಸ್ಲೀವ್ನೇ ಇಡ್ತಾ ಇದ್ದೀನಿ. ಇಲ್ಲಿಗೆ ಬಂತು ಮಾರ್ಕು. ಇದು ಹೊಲಿಗೆಗೆ ಇಷ್ಟು ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಹಿಂಗೆ ಇಟ್ಕೊಂಡಿದ್ದೀನಿ, ಫ್ಲ್ಯಾಟಾಗಿ ಇಟ್ಕೊಂಬಿಡಿ. ಓಕೆ, ನಿಮ್ಗೆ ಈಸಿಯಾಗಿ ಆಗೋ ಥರನೇ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ ಮಾರ್ಕ್ ಇದೆ, ಆರ್ಮೋಲು ಇಲ್ಲಿದೆ. ನೋಡಿ ಆರ್ಮೋಲು ಇಲ್ಲಿದೆ ಇದ್ರದ್ದು. ನಾನೇನು ಮಾಡ್ತೀನಿ, ಒಂದು ಪಾಯಿಂಟು ಆ ಕಡೆ ಹಾಕ್ಕೊಂಡಿದ್ದೀನಿ, ಮುಗಿದೋಯ್ತು. ಒಂದೇ ಒಂದು ಥ್ರೆಡ್ಡು ಟೈಟ್ ಇರೋದು ಅಷ್ಟೇ ಇದು. ಓಕೆ, ಆದರೆ ಅವ್ರಿಗೆ ಬಾಡಿ ಎಲ್ಲ ಟೈಟಾಗಿ ಹೋಗಿತ್ತು, ಅದರಿಂದ ನನಗೆ ಇದು ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದಾರೆ. ಓಕೆ, ಚೆಸ್ಟು ವೇಸ್ಟದ್ದು ಮಾತ್ರ ನೋಡಿ ಇಲ್ಲಿಗೆ ಬಂತು, ಎರಡು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ಈಗ ನಾನೇನು ಮಾಡ್ತೀನಿ, ನನ್ನ ಆರ್ಮೋಲ್ ಏನು ಕಟ್ ಮಾಡಿದ್ದೀನಿ ಇದು ಇದನ್ನ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡ್ಕೊಳ್ತೀನಿ. ಓಕೆ, ಯಾಕೆಂದರೆ ಒಂದೊಂದ್ಸಲಿ ನಾವು ಕಟ್ ಮಾಡಿರ್ತೀವಿ, ಆದರೂ ಒಂದೊಂದ್ಸಲಿ ತಪ್ಪಾಗೋಗುತ್ತೆ. ಆಲ್ಮೋಸ್ಟ್ ಕರೆಕ್ಟ್ ಬರ್ತಾಯಿದೆ, ಒಂದು ಪಾಯಿಂಟ್ ಕಮ್ಮಿ ಬರ್ತಾಯಿದೆ. ಓಕೆ, ಈಗ ನಾನು ಇಲ್ಲಿಟ್ಟು ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಒಂಬತ್ತು ಕಾಲು ಇದೆಯಾ ಅಂತ. ಯಾಕೆಂದರೆ ನಾವು ಮಾರ್ಕಿಂಗ್ ಹಾಕ್ಬೇಕಾದ್ರೂ ಕಮ್ಮಿ ಹೆಚ್ಚು ಕಮ್ಮಿ ನೋಡಿ ಇಲ್ಲಿಗೆ ಬರ್ತಾ ಇದೆ ಈಗ ಒಂಬತ್ತು ಕಾಲು. ಓಕೆ, ಇಲ್ಲಿಗೆ ಬರ್ತಾ ಇದೆ, ಇಲ್ಲಿಗೆ ಬರ್ತಾ ಇಲ್ಲ. ಅಲ್ಲಿಗೆ ನಾನು ಫಸ್ಟು ಅವ್ರದ್ದು ಮಾರ್ಕಿಂಗ್ ಏನಿತ್ತು ಅದೇ ಸರಿ ಬರ್ತಾ ಇದೆ. ಓಕೆ, ಬಟ್ಟೆ ಮೇಲೆ ಒಂದೊಂಚೂರು ಕಮ್ಮಿ ಆಗಿರ್ಬೋದು, ಯಾಕೆಂದ್ರೆ ನಾನು ಸೀದಾ ತೊಗೊಂಡ್ರು ನೋಡಿ ಇಲ್ಲಿ ತೋರಿಸ್ತೀನಿ ನೋಡಿ, ಹಿಂಗೆ ತೊಗೊಂಡಿರೋದು ನಾನು. ಉಲ್ಟಾ ಮಾಡ್ಬಿಟ್ಟು ತೊಗೊಂಡ್ರೆ ಕರೆಕ್ಟ್ ಮೆಜರ್ಮೆಂಟ್ ಸಿಗುತ್ತೆ. ಓಕೆ, ನಿಮ್ಗೆ ಬರಲಿಲ್ಲ ಅಂತಂದರೆ ಉಲ್ಟಾ ಮಾಡೇ ತೊಗೊಳ್ಳಿ. ಓಕೆ, ಯಾಕೆಂದ್ರೆ ನಾನು ಎರಡೆರಡು ಸಲ ಚೆಕ್ ಮಾಡ್ತಾ ಇದ್ದೀನಿ, ಅದರಿಂದ ನನಗೆ ಗೊತ್ತಾಯಿತು. ಈಗ ಇದು ಸ್ಲೀವ್ ಮೆಜರ್ಮೆಂಟು ಕರೆಕ್ಟಾಗಿದೆ. ಸ್ಲೀವ್ ಮೆಜರ್ಮೆಂಟ್ ತೋರಿಸಿ ತೋರಿಸಿ ಅಂತ ಸುಮಾರು ಜನ ಕೇಳ್ತಿದ್ದೀರಾ. ಸ್ಲೀವ್ ಮೆಜರ್ಮೆಂಟು ನೋಡಿ ಇಷ್ಟೇ ಕಟ್ಟಿಂಗ್ ಇರೋದು, ಇನ್ನೇನೂ ಇಲ್ಲ. ಓಕೆ, ಬಾಡಿ ಮೆಜರ್ಮೆಂಟ್ ಆದರೆ ಅದಕ್ಕೆ ಏನು ಯಾವ ಥರ ಇಳಿಸ್ಬೇಕು ಕೆಳಗಡೆಗೆ ಅದನ್ನ ನಾನು ನಿಮಗೆ ವೀಡಿಯೋ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಬೇಕು ದಯವಿಟ್ಟು. ನೀವು ಪೂರ್ತಿಯಾಗಿ ನೋಡ್ತಾ ಇಲ್ಲ, ಅರ್ಧ ಅರ್ಧನೇ ನೋಡ್ತಾ ಇದ್ದೀರಾ. ಒಂದು ಸ್ವಲ್ಪ ಜನ ಇದ್ದಾರೆ ಅಷ್ಟೇ ಮಾತ್ರ ಅವ್ರು ಪೂರ್ತಿಯಾಗಿ ನೋಡ್ತಾ ಇದ್ದೀರಾ, ಅದು ಬಿಟ್ಟರೆ ಇನ್ಯಾರೂ ನೋಡ್ತಾ ಇಲ್ಲ. ಓಕೆ, ನೂರು ನೂರಿಪ್ಪತ್ತು ವ್ಯೂಸ್ ಬರ್ತಾ ಇದೆ. ಇದು ಇದನ್ನ ನಾನು ಯಾವ ಥರ ಹೇಳಿದ್ದೀನಿ, ಇದು ಇದು ಸೆಂಟ್ರು. ಓಕೆ ನೋಡಿ, ಇದು ಇದು ಸೆಂಟ್ರು, ಇದ್ರ ಸೆಂಟ್ರು ಮಾಡ್ಕೊಳ್ಳಿ ಫಸ್ಟು. ಒಂಬತ್ತು ಇಂಚ್ ಇದ್ದರೆ ನಾಲ್ಕೂವರೆ, ಒಂದು ಪಾಯಿಂಟ್ ಕೆಳಗಡೆ ತಗೊಂಡು ನೋಡಿ ಇದು ತೋರಿಸ್ಬಿಡ್ತೀನಿ. ಒಂಬತ್ತೂವರೆ ಬರ್ತಾ ಇದೆ ಅಲ್ವಾ, ನಾಲ್ಕು ಮುಕ್ಕಾಲು ಬರುತ್ತೆ ಇಲ್ಲಿಗೆ. ಓಕೆ, ಒಂದು ಪಾಯಿಂಟ್ ಕೆಳಗಡೆಯಿಂದ ಇಲ್ಲಿಂದ ಶೇಪ್ ತಗೊಳ್ಳಿ ಅಷ್ಟೇ. ನೋಡಿ, ನಾನು ಇಲ್ಲಿಂದ ಶೇಪ್ ತಗೊಂಡು ಇಲ್ಲಿ ಅರ್ಧ ಇಂಚ್ ಬರಲಿ, ಕರೆಕ್ಟಾಗಿ ಅರ್ಧ ಇಂಚ್ ತಗೊಳ್ಳಿ ಆ ಪಾಯಿಂಟ್ ಹತ್ರ. ಅಲ್ಲಿಂದ ಕಮ್ಮಿ ಮಾಡ್ತಾ ಬನ್ನಿ, ಪುನಃ ಇಲ್ಲಿಂದ ಕಮ್ಮಿ ಮಾಡ್ತಾ ಹೋಗಿ. ಓಕೆ, ಇಷ್ಟೇ ಸ್ಲೀವ್ ಮೆಜರ್ಮೆಂಟ್ ಸ್ಲೀವ್ದು. ಓಕೆ, ಈಗ ನೆಕ್ಸ್ಟ್ ಪಾರ್ಟು ಬಂದು ಫ್ರಂಟು, ಮೇಯ್ನ್ ಪಾರ್ಟು. ಅದನ್ನ ನೋಡಬೇಕು ಅಂದರೆ ಫಸ್ಟು ಈ ಪಾರ್ಟನ್ನ ನೀವು ನೋಡಿರಲೇಬೇಕು, ಇಲ್ಲ ಅಂದರೆ ನಿಮ್ಗೆ ಅರ್ಥ ಆಗಲ್ಲ. ಓಕೆ, ಅದರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಬ್ಯಾಕಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ, ಇದು ನೀವು ನೋಡಿದರೆ ಮಾತ್ರ ಅದು ನಿಮ್ಗೆ ಅರ್ಥ ಆಗುತ್ತೆ. ಓಕೆ, ಇಲ್ಲಿ ಗಂಟ ವೀಡಿಯೋ ನೋಡಿರೋದಕ್ಕೆ ಧನ್ಯವಾದ. ಸಿಗುವ ಮುಂದಿನ ವಿಡಿಯೋದಲ್ಲಿ. Thank you.